ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈಗ ಚಳಿಗಾಲ ಶುರುವಾಗಿದೆ. ಮಕ್ಕಳಿಗಾಗಲಿ, ದೊಡ್ಡವ್ರಿಗಾಗಲಿ, ವಯಸ್ಸಾದವರು ಯಾರೇ ಆಗಲಿ, ಪ್ರತಿಯೊಬ್ಬರಿಗೂ ಈ ಚಳಿಗಾಲ ಅಂದಾಗ ಕೆಮ್ಮಲು, ನೆಗಡಿ ಇತ್ಯಾದಿಲ್ಲ ಶುರುವಾಗ್ತವೆ. ಇಂತಹ ಒಂದು ಋತುವಲ್ಲಿ ಪ್ರತಿಯೊಬ್ಬರಿಗೂ ಈ ಕಫವನ್ನು ಜಾಸ್ತಿ ಕಟ್ಟಿ ಅದು ಕೆಮ್ಮಲು ಶುರುವಾಗುತ್ತೆ ಸ್ನೇಹಿತರೆ. ಅಂತಹ ಕೆಮ್ಮಲನ್ನು ತಡೆಗಟ್ಟಬೇಕಂದ್ರೆ ನಾವು ಆ ಸಿರೂಪು, ಈ ಸಿರೂಪು, ಆ ಗುಳಿಗೆ, ಈ ಗುಳಿಗೆ ಎತ್ಕೊಳ್ಳೋ ಬದಲು ನಮ್ಮ ಪ್ರಕೃತಿಯಲ್ಲಿರುವಂತಹ ವಸ್ತುಗಳಿಂದ, ನಮ್ಮ ಮನೆಯಲ್ಲಿ ಇರುವಂಥ ವಸ್ತುಗಳಿಂದ ನಾವು ಅದನ್ನು ತಡೆಗಟ್ಬೋದು. ಯಾಕಂದರೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಂದ ನಾವು ಇದನ್ನು ತಯಾರಿಸ್ಕೊಂಡು ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ. ಅದೇ ಒಂದು ಟ್ಯಾಬ್ಲೆಟು, ಒಂದು ಇಂಜೆಕ್ಷನ್ನು, ಒಂದು ಸಿರೂಪು ಅಂದರೆ ಸೈಡ್ ಎಫೆಕ್ಟ್ ಇದೆ ಇರ್ತವೆ. ಅಂಥ ತೊಂದರೆಗಳನ್ನು ನಾವು ಜಯಿಸಬೇಕಂದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂತಹ ವಸ್ತುಗಳನ್ನು ನಾವು ತಯಾರು ಮಾಡ್ಕೋಬೇಕು. ಮೊದಲನೇದಾಗಿ ವೀಳ್ಯದೆಲೆ ಒಂದು, ವೀಳ್ಯದೆಲೆ ಒಬ್ಬರಿಗೆ ಹೇಳ್ತಾ ಇದ್ದೀನಿ, ವೀಳ್ಯದೆಲೆ ಒಂದು, ನಿಂಬೆಹಣ್ಣು ಗಾತ್ರದ ಈರುಳ್ಳಿ ಎರಡು, ನಿಂಬೆಹಣ್ಣು ಒಂದು ಅರ್ಧ ಹೋಳು, ಬೆಳ್ಳುಳ್ಳಿ ಬಂದು ಚಿಕ್ಕದಾದರೆ ಒಂದು ನಾಲ್ಕು ಎಸಳು, ಕರಿಮೆಣಸು ಒಂದು ಆರು, ಇವೆಲ್ಲ ಒಂದು ಮಾಟನ್ಗೆ ಹಾಕಿ ಚೆನ್ನಾಗಿ ರುಬ್ಬಿಟ್ಟು ಒಂದು ತೆಳುವಾದ ಹತ್ತಿ ಬಟ್ಟೆಯನ್ನು ಇಟ್ಕೊಂಡು ಇವೆಲ್ಲ ಹಾಕಿ ರಸವನ್ನು ಹಿಂಡ್ಕೋಬೇಕು. ರಸವನ್ನು ಹಿಂಡ್ಕೊಂಡು ಆದಮೇಲೆ ಈ ಸೈಂಧವ ಲವಣ ಅಂತಾರೆ, ಸೈಂಧವ ಲವಣ, ಉಪ್ಪು ಅಲ್ಲ, ಸೈಂಧವ ಲವಣ. ಅದಕ್ಕೆ ರುಚಿಗೆ ತಕ್ಕಂತೆ ಈ ಸೈಂಧವ ಲವಣ ಹಾಕ್ಕೊಂಡು ದಿನಕ್ಕೆ ಎರಡು ಬಾರಿ ಮತ್ತೇನಪ್ಪ ಅಂದರೆ ಇನ್ನೊಂದು, ಈ ಸಣ್ಣ ಸಣ್ಣ ಮಕ್ಕಳು ಇವೆಲ್ಲ ಸೇವನೆ ಮಾಡೋಕ್ಕೆ ಸ್ವಲ್ಪ ಹಿಂಜರಿಸ್ತಾರೆ. ಆದಂಥವ್ರಿಗೆ ಶುದ್ಧವಾದ ಜೇನುತುಪ್ಪವನ್ನು ಅವ್ರಿಗೆ ಮಕ್ಕಳಿಗೆ ಹಾಕಿ ಅದನ್ನು ಒಂದು ಕಾಲು ಚಮಚದಷ್ಟು ಬೆಳಗ್ಗೆ ಸಾಯಂಕಾಲ, ವಯಸ್ಸು ಚಿಕ್ಕದಲ್ಲ. ಮತ್ತು ಹತ್ತು ವರ್ಷ ಅಂತ ಅವ್ರಿಗೆ ಒಂದು ಚಮಚ, ಹತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅವ್ರಿಗೆಲ್ಲ ಎರಡು ಚಮಚ ಬೆಳಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಈ ರಸವನ್ನು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಎಂಥ ಕೆಮ್ಮಲಿರಲಿ, ಎಂಥ ಕಫ ಇರಲಿ ಕರಗಿಸಿ ಅವರಿಗೆ ನೆಮ್ಮದಿಯಾಗಿ ನಿದ್ದೆ ಬರಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇನ್ನೊಂದು ಸರ್ತಿ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ನಿಂಬೆಹಣ್ಣು ರಸ ಒಂದು ಅರ್ಧ ಹೋಳಷ್ಟು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ, ಕರಿಮೆಣಸು, ಸೈಂಧವ ಲವಣ, ಇವೆಲ್ಲ ಅಂದರೆ ಸೈಂಧವವನ್ನು ಬಿಟ್ಟು ಇವೆಲ್ಲ ಹಾಕಿ ಚೆನ್ನಾಗಿ ಮಾಟಿನಲ್ಲಿ ಅದನ್ನು ರುಬ್ಬಿಟ್ಟು ತೆಳುವಾದ ಬಟ್ಟೆಯಲ್ಲಿ ಹಾಕಿ ಹಿಂಡ್ಕೊಂಡಾಗ ಆ ರಸಕ್ಕೆ ಸೈಂಧವ ಮಿಕ್ಸ್ ಮಾಡಿ ಮಕ್ಕಳಾದರೆ ಕಾಲು ಚಮಚ, ದೊಡ್ಡವರಾದರೆ ಒಂದು ಚಮಚ, ಇನ್ನೂ ದೊಡ್ಡವರಾದರೆ ಎರಡು ಚಮಚ ದಿನಕ್ಕೆ ಎರಡು ಬಾರಿ ಖಾಲಿ ಹೊಟ್ಟೆಗೆ ಸೇವನೆ ಮಾಡಿ. ಮಕ್ಕಳಿಗೇನಪ್ಪ ಅಂದರೆ ಹಠ ಮಾಡ್ತಾರೆ, ಆದ್ದರಿಂದ ಅವರು ಜೇನುತುಪ್ಪನ ಮಿಕ್ಸ್ ಮಾಡಿ ಅವ್ರಿಗೆ ಕೊಡೋದ್ರಿಂದ ಭಾರಿ ಒಳ್ಳೆಯದಾಗುತ್ತೆ, ಕಫವನ್ನು ಕರಗುತ್ತೆ, ಅದನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.